ಬರದ ನಾಡಿನಲ್ಲಿ ಅಡಿಕೆ ಗಿಡಗಳನ್ನು ಬೆಳೆದ ರೈತ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಲ್ಲಿ ಬಸವಣ್ಣಪ್ಪ ಜಕ್ಕಲಿ ಎಂಬ ರೈತನು ಬಯಲು ಸೀಮೆ ಹಾಗೂ ಬರದ ನಾಡಿನಲ್ಲಿ 1 ಎಕರೆ ಜಮೀನಿನಲ್ಲಿ ಅಡಿಕೆ ಮರಗಳನ್ನು ಬೆಳೆಸಿ ಇತರೆ ಹಲವು ರೈತರಿಗೆ ಮಾದರಿಯಾಗಿದ್ದಾರೆ. ಈ ರೈತನು ದಾವಣಗೆರೆಯಿಂದ ಹತ್ತಿಪ್ಪತ್ತು ವರ್ಷಗಳ ಹಳೆಯ ಅಡಿಕೆ ಮರಗಳಿಂದ ಬೆಟ್ಟಡಿಕೆಗಳನ್ನು ತಂದು ನಾಟಿ ಮಾಡಿ ಸಸಿಗಳನ್ನು ತೆಗೆದು ಅಡಿಕೆ ಮರಗಳನ್ನು ಬೆಳೆಸಿದ್ದು ನಿಜಕ್ಕೂ ಸಾಹಸದ ಕೆಲಸ ಎಂದು ಹೇಳಬಹುದು. ಅಪ್ಪಟ ಬಯಲು ಸೀಮೆ ಹಾಗೂ ಬರದ ನಾಡಿನಲ್ಲಿ ಈ ರೈತನು ತಮ್ಮ 1 ಎಕರೆ ಜಮೀನಿನಲ್ಲಿ 900 ಅಡಿಕೆ ಮರಗಳನ್ನು ನಡುವೆ ಬಾಳೆ ಗಿಡಗಳು ಹಾಗೂ ಶೇಂಗಾ ಬೆಳೆಯನ್ನು ಬೆಳೆದಿದ್ದಾರೆ. ಕೃಷಿ ಎಂದರೆ ಮೂಗು ಮುರಿಯುವ ಇಂದಿನ ಯುವ ಪೀಳಿಗೆ ತಮ್ಮ ಇಳಿ ವಯಸ್ಸಿನಲ್ಲೂ ಬರದ ನಾಡಿನಲ್ಲಿ ಸಮೃದ್ಧವಾಗಿ ಅಡಿಕೆ ಮರಗಳನ್ನು ಬೆಳೆದ ರೈತ ಬಸವಣ್ಣಪ್ಪ ಜಕ್ಕಲಿ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. News bureau Chandrashekhar Somannavar.
ನೋಡಿ, ನಾವು ಅಡಿಕೆನ ಹಾಕಿವ್ರಿ. ಅವು ಹೆಂಗೆ ಹಾಕಿವಿ ಅಂತಂದ್ರೆ ಬೆಟ್ಟ ತೊಗೊಂಬಂದ್ವಿ. ದಾವಣಗೆರೆ ಸೈಡ್ 20 ವರ್ಷದ ಬೆಟ್ಟ. ಆ ಬೆಟ್ಟ ತಂದು ಮಡಿ ಮಾಡಿ ನಾವು ಬೆಳೆಸೀವಿ. ನಾವು ಬೆಳೆಸಿ ಒಂದು 2 ಫೂಟ್ ಎತ್ತರಾಗಿಂದ ನಾವು ಹೊಲದಾಗ ಹಚ್ಚಿವಿ. ನೋಡಿರಿ, ಬಾಳೆ, ಅಡಿಕೆ, ಶೇಂಗಾ ಅದ್ರ ನಾವು ತೆಗಿಯಕತ್ತೀವಿ ಈಗ. ಅವು ಬಾಳೆ, ಇವು ಅಡಿಕೆ ಅವು ಏನ್ರಿ ಮತ್ತು ಸಾಗುಣಿ ಭಾಳ ಹೋಗಿದ್ವು. ಅವೇನೋ ತಂದು ಹಚ್ಚಿವಿ, ಭಾಳ ಚೆನ್ನಾಗಿ ಬಂದವು ರೀ. ಈಗ ಭಾರಿ ಬಂದವು. ಗಿಡ ಮಾತ್ರ ಚಲೋ ಅದಾವು. ಮತ್ತು ನೋಡಿರಿ, ಬಯಲು ಸೀಮೆ ಅಡಿಕೆ ಬೇಡ, ಅಡಿಕೆ ಬೆಳೆದಿಲ್ಲ ಅಂತ, ಅಡಿಕೆ ಬೆಳೆಯಿಲ್ಲ ಅಂತಂದ್ರಿ. ಅಡಿಕೆ ನಾವು ಬೆಳೆದೀವಿ ರೀ ಬಯಲು ಸೀಮೆ ಮತ್ತು ಆದರೂ ಚೆನ್ನಾಗಿ ಬಂದವು ರೀ ಈಗ.
ನಿಮ್ಮ ಹೆಸರು?
ಬಸವಣ್ಣಪ್ಪ.
ಅಡ್ರೆಸ್?
ಬಸವಣ್ಣಪ್ಪ ಚನ್ನಬಸಪ್ಪ ಜಕ್ಕಲಿ.
ಊರು?
ಸುಗನಹಳ್ಳಿ.